ಹಲೋ, ನಮಸ್ಕಾರ, ಶುಭ ಸಾಯಂಕಾಲ ಸ್ನೇಹಿತರೆ. ನಾನು ಸತೀಶ್ ಬೇಲೂರು, ಹಾಸನ ಜಿಲ್ಲೆ, ಕರ್ನಾಟಕ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ ಹಾಡನ್ನು ಹಾಡ್ತೀನಿ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಆಳು ಮನಸ ಮನಸಾನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ, ಅಹಾ ಅಹಾ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಆಳು ಮನಸ ಮನಸಾನ ಮಧ್ಯೆ ಮೇಲ್ಯಾವುದು ಕೀಳ್ಯಾವುದೋ. ಏ ದಯಕ್ಕುತ್ತ ಕಿರದಿಕ ಕಯ ದಯಕ್ಕು ಕಿರದೈ ದಯಕ್ಕುತ್ತ ಕಿರದಕ ದಯಕ್ಕುತ್ತ ಕಿರದೈ, ಓದಿದ್ದಿರಿ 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 ದಿದ್ದಿರಿ ದಿದ್ದಿರಿ ದಿದ್ದಿರಿ. ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ದಯಕ್ಕುತ್ತ ದಿರ ಕಿರದಕ ಕ ದಯಕ್ಕುತ್ತ ಕಿರದೈ, ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ವಿಭೂತಿ ಬಳಿದರೆ ಕೈಲಾಸ ಬರದು. ಇಟ್ಟ ಗಂಧ ಬೂದಿ ನಾಮ ದಿದ್ದಿರಿ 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 ದಿದ್ದಿರಿ. ಇಟ್ಟ ಗಂಧ ಬೂದಿ ನಾಮ ಕತ್ತ ಕತ್ತಲು ನಿರನಾಮ, ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಆಳು ಮನ್ಸ ಮನ್ಸನ ಮಧ್ಯೆ ಮೇಲ್ಯಾವುದು ಕೀಳ್ಯಾವುದೋ. ದಯಕ್ಕುತ ಕಿರದಕ ದಯಕ್ಕುತ ಕಿರದೈ ದಯಕ್ಕುತ ಕಿರದಕ ದಯಕ್ಕುತ ಕಿರದೈ, ಓದಿದ್ದಿರಿ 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 ದಿದ್ದಿರಿ ದಿದ್ದಿರಿ ದಿದ್ದಿರಿ. ಶೈವರಿಗೆಲ್ಲ ಶಿವ ದೊಡ್ಡವನು, ಏಹೇ ಎಹೆಹೆ ಏಹೇ ಎಹೆಹೆ. ವೈಷ್ಣವರಿಗೆ ಹರಿ ಸರ್ವೋತ್ತಮನು, ಓಹೋಹೋ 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 ಓಹೋಹೋ. ಶೈವರಿಗೆಲ್ಲ ಶಿವ ದೊಡ್ಡವನು, ವೈಷ್ಣವರಿಗೆ ಸರಿ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮ ಮಾಧ್ಯಮರೆಲ್ಲರೂ ದಿದ್ದಿರಿ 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 ದಿದ್ದಿರಿ. ಉತ್ತಮ ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮನಾಗ್ತಾರೋ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿ ಸಾಯುವ ಆಳು ಮನಸ ಮನಸಾನ ಮಧ್ಯೆ ಮೇಲ್ಯಾವುದು ಕೀಳ್ಯಾವುದೋ. ದಯಕು ತಾ ಕಿರದಕ ದಯಕು ತಾ ಕಿರದೈ ದಯಕು ತಾ ಕಿರದಕ ದಯಕು ತಾ ಕಿರದೈ, ಓದಿದ್ದಿರಿ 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 ದಿದ್ದಿರಿ ದಿದ್ದಿರಿ ದಿದ್ದಿರಿ. ತಲೆಗೊಂದು ರೀತಿಯ ನೀತಿಯ ಜಾತಿಯ ಏಳುವ ಸಿ ಜೋಗಿ ಸಿದ್ಧರು ಗುರುಗಳು, ಏಳುವ ಜೋಗಿ ಸಿದ್ಧರು ಗುರುಗಳು. ಏಯ್ ಮಸಣದಲ್ಲಿ ಈ ವೀರಬಾಹುವ, ಮಸಣದಲ್ಲಿ ಈ ವೀರಬಾಹುವ ಕೈಯ ಮೇಲ್ಗಡೆ ಬೂದಿ ಹಾಕ್ತರು. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ, ಹುಟ್ಟಿಯ ಸಾಯುವ ಆಳು ಮನ್ಸ ಮನ್ಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ, ಆಹಾ ಆಹಾ ಆ ಓಯ್ ಕೀಳ್ಯಾವುದು ಮೇಲ್ಯಾವುದೋ. ನನ್ನ ಚ ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಸತೀಶ್ Plebeian Satish ಅಂತ. ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ವೀಡಿಯೋ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.